ಇಲ್ಲ, ಈಗಾಗಲೇ ಬಾಲಕೃಷ್ಣ ಅವರಲ್ಲ, ರಾಯರೆಡ್ಡಿ ಕಾಂಗ್ರೆಸ್ಸಿನ ಅಡ್ವೈಸರ್, ಈಗ ಫೈನಾನ್ಸ್ ಅಡ್ವೈಸರ್ ಆಗಿ MLA ಆಗಿದ್ದಾರಲ್ಲ ರಾಯರೆಡ್ಡಿ ಅವರು, ಹಿರಿಯ ಶಾಸಕರು, ಅವರು ಅದನ್ನೇ ಹೇಳಿದ್ದಾರೆ. ಗ್ಯಾರಂಟಿಗಳನ್ನು ಮಾಡಿದ್ರೆ ಸರ್ಕಾರ ಪಾಪರಾಗೋಗ್ತೈತೆ. ಅದಕ್ಕೋಸ್ಕರ ನಾನು ಸರ್ಕಾರಕ್ಕೆ ಸಜೆಸ್ಟ್ ಮಾಡ್ತೀನಿ, ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಇದಕ್ಕೆ ಇನ್ನೊಂದಷ್ಟು ಎಲ್ಲ ಕಂಡೀಷನ್ ಹಾಕಿ ಕಡಿತ ಮಾಡಬೇಕು ಅಂತ ಮುಂದುವರೆದ ಭಾಗವಾಗಿ ಬಾಲಕೃಷ್ಣ ಅವರು ಹೇಳಿದ್ದಾರೆ. ಅವ್ರು ಹೇಳಿರೋ ಸತ್ಯ. ಯಾಕಂದರೆ ಕಾಂಗ್ರೆಸ್ ಗೆಲ್ಲಲ್ಲ. ಕಳೆದ ಬಾರಿನೇ ಕಾಂಗ್ರೆಸ್ ಒಂದೇ ಒಂದು 28ರಲ್ಲಿ ದೃಷ್ಟಿ ಬೊಟ್ಟು ಥರ ಒಂದು ಗೆದ್ದಿದ್ದಾರೆ. ಈ ಸರಿ ಆ ದೃಷ್ಟಿ ಬೊಟ್ಟು ಇಲ್ಲ. ಅದಕ್ಕೆ ಮುಂದಾಲೋಚನೆ ಬಾಲಕೃಷ್ಣ ಅವರು, ರಾಯರೆಡ್ಡಿಯವರು ಇವರೆಲ್ಲ ಮುಂದಾಲೋಚನೆ, ಭಾಳ ಮುಂದಾಲೋಚನೆ ಇಟ್ಕೊಂಡು ಸರಿಯಾಗಿ ಹೇಳಿದ್ದಾರೆ. ಈಗ ಪಾಪ ರಾಹುಲ್ ಗಾಂಧಿಯವರು ಅವರು ಹೋದ ಕಡೆ ಎಲ್ಲ ಪಾಪ ಎಲ್ಲ ಖಾಲಿ ಆಗ್ತಾವ್ರಲ್ಲ. ಬಿಹಾರ ಎಂಟ್ರಿ ಆದರು, ಬಿಹಾರ ಸರ್ಕಾರ ಹೋಯ್ತು, ವೆಸ್ಟ್ ಬೆಂಗಾಲ್ ಹೋದರು, ಅವರು ಇಂಡಿಯಾ ಕೂಟಕ್ಕೆ ಒಂದೇ ಒಂದು ಸೀಟ್ ಕೊಡಲ್ಲ ಅಂತ ಹೇಳಿದ್ರು. ಆಮ್ ಆದ್ಮಿಯವರು ಪಂಜಾಬಲ್ಲಿ ನಿಮ್ಗೆ ಸೀಟ್ ಇಲ್ಲ ಅಂದರು. ಹಿಂಗೆ ಎಲ್ಲ ಕಡೆ ಅವ್ರಿಗೆ ಇಲ್ಲ ಇಲ್ಲ ಅಂತ ಬಂದಿರೋದ್ರಿಂದ ಕರ್ನಾಟಕದಲ್ಲೂ ಇಲ್ಲ ಅನ್ನೋದು ಗ್ಯಾರಂಟಿ ಅವ್ರಿಗೆ. ಲೋಕಸಭಾ ಚುನಾವಣೆಯಲ್ಲಿ BJP 28ಕ್ಕೆ 28 ಗೆಲ್ಲುತ್ತೆ. ಆ ದೃಷ್ಟಿಯಿಂದ ಅವ್ರು ಹೇಳಿರೋದನ್ನ ಸ್ವಾಗತ ಮಾಡ್ತೀನಿ. ಬಾಲಕೃಷ್ಣ ಹೇಳಿರೋದನ್ನ ಸ್ವಾಗತ ಮಾಡ್ತೀನಿ. ಅವ್ರು ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ, ಕಾಂಗ್ರೆಸ್ ಗೆಲ್ಲಲ್ಲ, ಅದಕ್ಕೆ ಗ್ಯಾರಂಟಿ ನಿಲ್ಲಲ್ಲ. ಕಾಂಗ್ರೆಸ್ ಗೆಲ್ಲಲ್ಲ, ಗ್ಯಾರಂಟಿ ನಿಲ್ಲಲ್ಲ. ನಮ್ಮದೊಂದು ರಾಷ್ಟ್ರೀಯ ಪಾರ್ಟಿ, ಪ್ರಧಾನಮಂತ್ರಿಗಳು, ನಮ್ಮ ಸಂಸದೀಯ ಮಂಡಳಿ ಇವೆಲ್ಲ ಕೂತು ತೀರ್ಮಾನ ಮಾಡ್ತೈತೆ. ಈಗ ಸದ್ಯಕ್ಕೆ ಯಾವುದೇ ಕ್ಯಾಂಡಿಡೇಟ್ನ ಅಭ್ಯರ್ಥಿಗಳನ್ನು ಘೋಷಣೆ ಆಗಿಲ್ಲ. JDS ಜೊತೆ ಅಲಯನ್ಸ್ ಆಗಿದೆ, ಆದರೆ ಕ್ಯಾಂಡಿಡೇಟ್ಗಳು ಇನ್ನೂ ಫೈನಲೈಸ್ ಆಗಿಲ್ಲ. ಗ್ಯಾರಂಟಿ ಮುಂದುವರಿತೈತೆ. ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಎಲ್ಲರೂ ಕೂಡ BJPಗೆ ಬರೋವಂಥ ವಾತಾವರಣ ಇದೆ. ಎಲ್ಲರೂ ಬರೋಕ್ಕೆ ಪ್ರಯತ್ನ ಆಗ್ತಾ ಇದೆ. ಎಲ್ಲರೂ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಆಗಬೇಕು ಅಷ್ಟೇ. ನೋಡಿ, ಅದೆಲ್ಲ ರಾಜಕೀಯದಲ್ಲಿ ಯಾರು ಬರ್ತಾರೆ, ಯಾವಾಗ ಸೇರ್ತಾರೆ, ಅದೆಲ್ಲ ಅದು ಹೇಳೋಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ BJPಗೆ ಬರಬೇಕು ಅನ್ನೋದು ನಮ್ಮದು. ನರೇಂದ್ರ ಮೋದಿಯವರನ್ನ ಈ ದೇಶದ ಪ್ರಧಾನಿ ಮಾಡೋಕ್ಕೆ ಇಡೀ ವಿಶ್ವ, ಇಡೀ ಭಾರತ ಎದ್ದು ನಿಂತಿದೆ. ಆ ದೃಷ್ಟಿಯಿಂದ ಬರೋರಿಗೆ ನಾವು ನಮ್ಮ ಪಾರ್ಟಿ ಅವರನ್ನು ಸ್ವಾಗತ ಮಾಡ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.